ಶ್ರೀಮತಿ ರುದ್ರಮ್ಮನವರು ವೇದಿಕೆ ಮೇಲಿದ್ದಾರೆ,
ಅಗ್ಲಟ್ಬೇಡ್ರಿ.
ಶ್ರೀಮತಿ ಶ್ರುತಿ ಅವರಿದ್ದಾರೆ, ಸುನೀಲ್ ಸುನೀಲ್ ಅವರಿದ್ದಾರೆ. ಮತ್ತು ಇಲ್ಲಿ ಶಾಲಾ ಅಭಿವೃದ್ಧಿ ಎಸ್ ಡಿ ಎಂ ಸಿ ಶಾಲಾ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಶಶಿಧರ್ ಅವರು ಹಾಗೂ ಈ ಒಂದು ಸರ್ಕಾರಿ ಶಾಲೆಯನ್ನು
ಏನಣ್ಣ ಏನಣ್ಣ ಏನು ವಿಷಯ? ಹಾಂ, ಅಮ್ಮಾರು ಬಂದಾರ?
ಒಂದು ಚಾಲೆಂಜ್ ಅಂತ ತಗೊಂಡು ಅದನ್ನು ಅಭಿವೃದ್ಧಿ ಮಾಡಿರೋಂಥ ನಮ್ಮ ಶಿಕ್ಷಕರಾದಂಥ ಸುರೇಶ್ ಅವರು ಇದ್ದಾರೆ.
ಸರಿ ಸರಿ. ಯಾರು?
ಹಾಗೂ ವೇದಿಕೆ ಮೇಲೆ ಉಸ್ಮಾನ್ ಶರೀಫ್ ಸಾಹೇಬರು ಮತ್ತು ಇರುವಂಥ ಎಲ್ಲ ಗಣ್ಯರಿಗೂ ಕೂಡ ನಾನು ಜಗದೀಶ್ ಅವರು, ರಂಗನಾಥ ಸ್ವಾಮಿ ಹಳೆಯ ವಿದ್ಯಾರ್ಥಿ ಸಂಘದ ಅದರ ಅಧ್ಯಕ್ಷರಿದ್ದಾರೆ, ನಾಗರಾಜ್ ಅವರಿದ್ದಾರೆ, ಮಂಜಪ್ಪನವರಿದ್ದಾರೆ, ರಂಗನಾಥ್ ಅವರು, ಆಮೇಲೆ ಶೋಭಾ ಅವರಿದ್ದಾರೆ, ಜಗದೀಶು ಅವರು ರಂಗನಾಥ ಸ್ವಾಮಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಆಮೇಲೆ ಲೋಹಿತ್ ಅವರು, ಹೇಳಿದೆ ರುದ್ರಮ್ಮನವರು, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಕೂಡ.
ಇಲ್ಲ, ಫಂಕ್ಷನ್ ಆರ್ಡ್ರಿಗೆ ಬಂದೀನಿ.
ಇವತ್ತು ಬಹಳ ಒಂದು ದೋಣಿಹಳ್ಳಿಯಲ್ಲಿ ಒಂದು ಸಂಭ್ರಮದ ವಾತಾವರಣ. ನಾನು ಇಲ್ಲಿ ದೇವಸ್ಥಾನದ ಓಪನಿಂಗಿಗೆ ಅಂತ ಬಂದಿದ್ದೆ. ನಾನು ಬಂದಾಗ ಇದ್ದಂಥ ವಾತಾವರಣಕ್ಕಿಂತ ಇವತ್ತು ಹೆಚ್ಚಿನ ಸಂಭ್ರಮ ಕಾಣಿಸ್ತಾ ಇದೆ ಇಲ್ಲಿ. ಇದು ಒಂದು ಸರ್ಕಾರಿ ಶಾಲೆ ಮುಚ್ಚೋ ಸ್ಥಿತಿಗೆ ಬಂದದ್ದನ್ನು ಊರಿನ ಎಲ್ಲರೂ ಸೇರಿ ಇದು ಮತ್ತೆ ಇದಕ್ಕೆ ಪುನಶ್ಚೇತನ ಕೊಟ್ಟು ಈ ಥರ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರೋದು ಭಾಳ ಎಲ್ಲರಿಗೂ ಸಂತೋಷ ಕೊಡುವಂಥದ್ದು. ಈಗ ತಾನೇ ನಾನು ಜಗದೀಶ್ ಹತ್ರನೂ ಮಾತಾಡ್ತಾ ಇದ್ದೆ. ರಂಗನಾಥ ಸ್ವಾಮಿ ಈ ಟ್ರಸ್ಟ್ ಅಂತ ಏನು ಮಾಡ್ಕೊಂಡಿದ್ದಾರೆ, ಮುಂದಿನ ದಿನಗಳಲ್ಲಿ ಚನ್ನಗಿರಿ ತಾಲೂಕಿನಲ್ಲಿ ಇದೊಂದು ಚಳುವಳಿನೇ ಆಗಬೇಕಾಗಿದೆ. ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಆಸ್ತಿ ಇರುತ್ತೆ. ಸರ್ಕಾರಿ ಶಾಲೆಯಲ್ಲಿ ಬರುವಂಥ ಶಿಕ್ಷಕರು ಅತ್ಯಂತ ಹೆಚ್ಚಿನ ಮಾರ್ಕ್ಸ್ ತಗೊಂಡು ಸೆಲೆಕ್ಟ್ ಆಗಿ ಬಂದು ಸರ್ಕಾರಿ ಶಾಲೆಯ ಅಧ್ಯಾಪಕರಾಗಿರ್ತಾರೆ. ಅಲ್ಲಿ ಫೇಲ್ ಆದವರೆಲ್ಲ ಪ್ರೈವೇಟ್ ಸ್ಕೂಲ್ಗೆ ಹೋಗಿರ್ತಾರೆ, ಅವು ಚೆನ್ನಾಗಿ ನಡೀತಾವೆ ಪ್ರೈವೇಟ್ ಸ್ಕೂಲ್ಗಳು. ಫೇಲ್ ಆದಂಥವ್ರು, ಕಡಿಮೆ ಮಾರ್ಕ್ಸ್ ತಗೊಂಡಿದ್ದಂಥವ್ರು ಅವ್ರ ಶಿಕ್ಷಕರಾಗಿ ಅವು ಚೆನ್ನಾಗಿ ನಡೀತಿದ್ದಾವೆ. ನಮ್ಮ ಸರ್ಕಾರಿ ಶಾಲೆಗಳು ಚೆನ್ನಾಗಿ ನಡೀತಾ ಇಲ್ಲ ಅನ್ನೋಂಥದ್ದು ಬರೀ ನಮ್ಮ ದೋಣಿಹಳ್ಳಿದು ಅಷ್ಟೇ ಅಲ್ಲ, ಚನ್ನಗಿರಿ ತಾಲೂಕು ಅಷ್ಟೇ ಅಲ್ಲ, ದಾವಣಗೆರೆ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಾದ್ಯಂತ ಇದು ಪರಿಸ್ಥಿತಿ ಇದೆ. ಇದಕ್ಕೊಂದು ಬದಲಾವಣೆಯನ್ನು ತರುವಂಥ ಒಂದು ಕಾಲ ಬಂದಿದೆ.
ರಾಜಕಾರಣ ಅಂದರೆ ಬರೀ ಎಲೆಕ್ಷನ್ನು ಓಟು ಅಲ್ಲ. ಓಟು ಹಾಕೋದು, ಎಲೆಕ್ಷನ್ ಮಾಡೋದು, ಆಮೇಲೆ ಎಲ್ಲೋ ಹೋಗಿ ಕುತ್ಕೊಳ್ಳೋದು ಅಂದರೆ ಅದು ರಾಜಕಾರಣ ಅಲ್ಲ. ಈ ರಾಜಕಾರಣದಲ್ಲಿ ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ, ಪರಿಸರದ ಬಗ್ಗೆ, ಹಾಗೆ ನಮ್ಮ ಕೃಷಿ ಬಗ್ಗೆ ಕೃಷಿ ಬಗ್ಗೆ ಎಲ್ಲದರ ಬಗ್ಗೆ ಆಸಕ್ತಿ ಇಟ್ಕೊಂಡು ಅದು ಮಕ್ಕಳಲ್ಲಿ ಆಸಕ್ತಿಯನ್ನು ಬೆಳೆಸಬೇಕಾಗಿದೆ. ಪರಿಸರದ ಬಗ್ಗೆ ಆಸಕ್ತಿ ಬೆಳೆಸ್ಬೇಕು ಮಕ್ಕಳಲ್ಲಿ. ಈ ಶಿಕ್ಷಣ ಅಂತಂದ್ರೆ ನಮ್ಮ ಸ್ಪರ್ಧೆಯ ಶಿಕ್ಷಣ ಏನಿದೆ, ಆ ಸ್ಪರ್ಧೆಯ ಶಿಕ್ಷಣದಿಂದ ನಾವು ಸಹಕಾರದ ಶಿಕ್ಷಣಕ್ಕೆ ಮಕ್ಕಳನ್ನ ಒಬ್ರಿಗೊಬ್ರು ಹೇಗೆ ಸಹಕಾರ ಕೊಡಬೇಕು. ನಾನು ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಿದ್ದೆ, ನೀವು ಎಲ್ಲ ನೋಡಿದಿರಲ್ವೋ. ಸಣ್ಣ ಈ ಇರುವೆಗಳು ಎಲ್ಲ ಒಟ್ಟಿಗೆ ಸೇರಿ ಒಂದು ದೊಡ್ಡ ಹಲ್ಲಿ, ದೊಡ್ಡ ಹಲ್ಲಿನ ಹೆಂಗೆ ಗೋಡೆ ಮೇಲೆ ಎಳ್ಕೊಂಡು ಹೋಗ್ತವೆ ಎಲ್ಲ ಇರುವೆಗಳು ಸೇರ್ಕೊಂಡು ಅಂತ ಅನ್ನೋದು ಒಂದು ವಿಡಿಯೋ ಇತ್ತು. ಅಂತ ವಿಡಿಯೋಗಳನ್ನೇನಾರ ಹುಡುಗರಿಗೆ ತೋರಿಸ್ಬೇಕು. ಹಂಗೆ ತೋರಿಸಿ ಮಕ್ಕಳೆಲ್ಲರೂ ಒಟ್ಟಾಗಿ ಸಹಕಾರದಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ ಆದರೆ ಅವ್ರು ಬೆಳೀತಾ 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 ಅವರು ಸಹಕಾರ ಅನ್ನೋದನ್ನ ಕಲಿತಾರೆ. ಈಗ ಮೊದಲಿಗೆ ಸ್ಪರ್ಧೆ ಅನ್ನೋದನ್ನ ಕಲಿಸ್ತಾ ಹೋದ್ರೆ, ಈಗ ಇವರೆಲ್ಲ ನೃತ್ಯ ಮಾಡಿದ್ರು, ಎಷ್ಟು ಚೆನ್ನಾಗಿ ಅದು ಒಂದು ಸಹಕಾರದಿಂದ ಬರುವಂಥದ್ದು, ಅಷ್ಟು ಸುಂದರವಾದ ಸಹಕಾರದಲ್ಲಿ ಸೌಂದರ್ಯ ಇದೆ. ಎಲ್ಲಿ ಸ್ಪರ್ಧೆ ಇದೆ, ಆ ಸ್ಪರ್ಧೆ ಇದ್ದ ಕಡೆಗೆ ಒಂಥರ ಅಗ್ಲಿನೆಸ್, ಒಂಥರ ಕುರೂಪ ಇದೆ. ಹಾಗಾಗಿ ಮಕ್ಕಳಿಗೆ ನಾವು ಅದನ್ನೆಲ್ಲ ಕಲಿಸ್ಬೇಕಾಗಿದೆ. ಪರಿಸರದ ಬಗ್ಗೆ ಮೇಷ್ಟ್ರು ಈಗ ಈಗ ಸದ್ಯ ಏಕೋಪಾಧ್ಯಾಯ ಶಾಲೆ ಆಗಿದೆ ಅದು. ಪರಿಸರದ ಬಗ್ಗೆ ಕಾಳಜಿ. ನಾನು ಎಮ್ ಎಲ್ ಎ ಆಗಿದ್ದಾಗ ಮೊದಲಿಗೆ ಮಾಡಿದ ಕೆಲಸ ಏನಂದ್ರೆ, ಎಲ್ಲ ಶಾಲೆ ಆವರಣಗಳಲ್ಲಿ ಸಸಿ ನೆಡ ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು ಸಾವಿರದ ಎರಡು ಸಾವಿರದ ನಾಲ್ಕನೇ ಇಸ್ವಿ ಒಳಗೆ. ನಾವು ಪರಿಸರದ ಬಗ್ಗೆ ಕಾಳಜಿ. ಮೊದಲೆಲ್ಲ ಈ ಚಿಕ್ಕುಲಿ ಕೆರೆ, ಈ ಚಿಕ್ಕ ಹುಲಿ ಕೆರೆ ಅಂತ ಅದು ಅಂದ್ರೆ ಮೊದಲೆಲ್ಲ ಹುಲಿಗಳು ಬರ್ತಿದ್ವಂತೆ. ಈಗ ಒಂದು ಎಪ್ಪತ್ತೆಂಬತ್ತು ವರ್ಷದ ಕೆಳಗೆ ಹುಲಿಗಳೆಲ್ಲ ಓಡಾಡ್ತಿದ್ವಂತೆ. ಈಗ ಇಲಿಗಳು ಸಿಗೋದಿಲ್ಲ ಅಂತ ಪರಿಸ್ಥಿತಿ ಬಂದಿದೆ ಚಿಕ್ಕ ಹುಲಿ ಕೆರೆಯಲ್ಲಿ. ಎಲ್ಲ ಇದ್ದದ್ದು ಬದ್ದು ಕಾಡೆಲ್ಲ ಕಡ್ದಿದ್ದೀವಿ ನಾವು, ಪ್ರಾಣಿಗಳೆಲ್ಲವೂ ಓಡೋಗಿದ್ದಾವೆ. ಇಂಥ ಒಂದು ಪರಿಸ್ಥಿತಿ, ಪರಿಸರವನ್ನು ನಾವು ಹಾಳು ಮಾಡಿರೋದ್ರಿಂದ ಸರಿಯಾಗಿ ನಮ್ಮ ಮನಸ್ಸುಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇದನ್ನ ನಾವು ಪರಿಸರದ ಬಗ್ಗೆ ಕಾಳಜಿ ತೋರಿಸ್ಬೇಕು. ಕೃಷಿ ಬಗ್ಗೆ, ನಾವೆಲ್ಲರೂ ಕೃಷಿಯ ಹಿನ್ನೆಲೆಯಿಂದ ಬಂದಿರುವಂಥವ್ರು. ಇದರಲ್ಲಿ ನಾವು ಸಾವಯವ ನೈಸರ್ಗಿಕ ಕೃಷಿ ಕಡೆಗೆ ಹೆಚ್ಚು ಗಮನ ಕೊಡಬೇಕಾಗಿದೆ. ನಾವೀಗ ಅಡಿಕೆ ತೋಟ ಮಾಡಿದಂಥವ್ರನ್ನ ಈಗ ಕೃಷಿಕರು ಅಂತ ಹೇಳೋಕ್ಕಾಗಲ್ಲ, ಅವರು ವ್ಯಾಪಾರಸ್ಥರಾದಂಗೆ ಆಗಿದ್ದಾರೆ. ಭರ್ಜರಿ ದುಡ್ಡು ಹಾಕೋದು, ಅದರಿಂದ ದುಡ್ಡು ತೆಗಿಯೋದು ಅಂತ ಯೋಚನೆ ಮಾಡ್ತಾರೆ. ರಾಜಕಾರಣಿಗಳನ್ನು ರಾಜಕಾರಣಿಗಳು ಅನ್ನಂಗಿಲ್ಲ, ಅವರು ವ್ಯಾಪಾರಸ್ಥರು ಅನ್ನೋದು, ಭರ್ಜರಿ ದುಡ್ಡು ಹಾಕೋದು, ದುಡ್ಡು ತೆಗಿಯೋದು ಯೋಚನೆ ಮಾಡ್ತಾರೆ.
ಹಂಗಾಗಿ ನಾವು ಕೃಷಿಯಲ್ಲಿ ಬರೀ ದುಡ್ಡು ಹಾಕಿ ದುಡ್ಡು ತೆಗಿಯೋದನ್ನೇ ಯೋಚನೆ ಮಾಡ್ದಂಗೆ ನಾವೇನು ತಿಂತೀವೋ ಅದನ್ನು ಬೆಳಿಬೇಕು, ಏನು ಬೆಳಿತೀವೋ ಅದನ್ನು ತಿನ್ನಬೇಕು. ಆ ಥರದ್ದೊಂದು ವ್ಯವಸ್ಥೆ ಕಡೆಗೆ ನಾವು ಹೋಗ್ಬೇಕಾಗಿದೆ. ಅದನ್ನು ಮಕ್ಕಳಿಗೆ ಕಲಿಸ್ಬೇಕು ಕಲಿಸ್ಬೇಕಾಗಿದೆ. ನಮಗೀಗ ಯಥೇಚ್ಛವಾಗಿ ರಾಸಾಯನಿಕಗಳನ್ನ ಬಳಸಿ ನಮಗೆ ಭರ್ಜರಿ ಕಾಯಿಲೆಗಳು ಬರ್ತಿದ್ದಾವೆ. ಎಲ್ಲರಿಗೂ ಯಾರು ನೋಡಿದ್ರು ಗುಳಿಗೆ ನುಂಗೋದನ್ನೇ ನೋಡ್ತೀವಿ ನಾವು. ನಾನು ಕಳೆದ ಮೂವತ್ತು ವರ್ಷಗಳಿಂದ ನಾನು ಡಾಕ್ಟ್ರುಗಳ ಹತ್ರ ಹೋಗಿಲ್ಲ. ನಾನು ಗುಳಿಗೆ ನುಂಗೋದನ್ನ ಮೂವತ್ತು ವರ್ಷದ ಕೆಳಗಡೆನೆ ಬಿಟ್ಬಿಟ್ಟೆ. ಡಾಕ್ಟ್ರುಗಳು ಏನಾದ್ರು ಸಮಸ್ಯೆ ಇದ್ರೆ ನನ್ನ ಹತ್ರ ಬರ್ತಾರೆ. ಹಂಗಾಗಿ ಮಕ್ಕಳಿಗೆ ಅದನ್ನು ಕಲಿಸ್ಬೇಕಾಗಿದೆ ನಾವು. ಗುಳಿಗೆ ನುಂಗೋದು ಈ ದೊಡ್ಡವರು ಸ್ವಲ್ಪ ನಿಧಾನಕ್ಕೆ ಅದನ್ನ ರೂಢಿ ಮಾಡ್ಕೊಳ್ರಿ. ಗುಳಿಗೆ ನುಂಗೋದು, ಆಸ್ಪತ್ರೆಗೆ ಹೋಗೋದು ಬಿಟ್ಟರೆ ಆರೋಗ್ಯ ಚೆನ್ನಾಗಿರ್ತೈತಿ. ನೀವು ಅಲ್ಲಿ ಹೋದ್ರಿ ಅಂತಂದ್ರೆ ಅವ್ರು ಏನಾದರೂ ಮಾಡಿ ಹಿಡಿದು ಹಾಕ್ಕೊಂಡು ಅವ್ರಿಗೆ ದುಡ್ಡು ಬೇಕು. ಅವ್ರಿಗೆ ನಿಮಗೆ ಆರೋಗ್ಯ ಕೊಡಬೇಕು ಅಂತಲ್ಲ, ಅವ್ರಿಗೆ ದುಡ್ಡು ಬರಬೇಕು ಅಂತಂದೇಳಿ ನಿಮ್ಮನ್ನೆಲ್ಲ ಕೊಯ್ದು ಹಾಕಿಬಿಡ್ತಾರೆ ಡಾಕ್ಟ್ರುಗಳು. ಇಲ್ಲಿ ಯಾರ ಡಾಕ್ಟ್ರುಗಳಿದ್ರೆ ಬೇಜಾರಾಗಬೇಡ್ರಿ, ಎಲ್ಲ ಡಾಕ್ಟ್ರುಗಳು ಹಂಗಿರಲ್ಲ, ಬಹುತೇಕ ಡಾಕ್ಟ್ರುಗಳು ಹಂಗಿದ್ದಾರೆ. ಹಾಗಾಗಿ ಆರೋಗ್ಯದ ಬಗ್ಗೆ ನಾವೆಲ್ಲರೂ ಒಂದು ಶಿಕ್ಷಣ ಅನ್ನೋದು ನಿಜವಾಗ್ಲೂ ಆರೋಗ್ಯದ ಬಗ್ಗೆ ನಾವು ಕಾಳಜಿಯನ್ನು ತೋರಿಸ್ಬೇಕಾಗಿದೆ. ಜೊತೆಗೆ ನಾನು ಮೊದಲೇ ಹೇಳ್ದಂಗೆ ಈ ಆಡಳಿತ ವ್ಯವಸ್ಥೆ ಏನಿದೆ ಇದರೊಳಗೆ ಕಲೆ, ಸಂಸ್ಕೃತಿ, ಸಾಹಿತ್ಯ, ನಾಟಕ ಇವೆಲ್ಲವೂ ಇರಬೇಕಾಗುತ್ತೆ. ಹಾಗಾಗಿ ಇವತ್ತೊಂದು ಇಲ್ಲಿ ಸ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತಾ ಇರೋಂಥದ್ದು ಈ ದೋಣಿಹಳ್ಳಿ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಮೊದಲನೇ ಹೆಜ್ಜೆ ಅನ್ನೋ ಥರದ್ದು ಮಾಡಿ ಚನ್ನಗಿರಿ ತಾಲೂಕಿಗೆ ಚನ್ನಗಿರಿ ತಾಲೂಕನ್ನೇ ಎಚ್ಚರಿಸುವಂಥ ಕೆಲಸನ ದೋಣಿಹಳ್ಳಿ ಮಾಡ್ತಾ ಇದೆ. ಎಲ್ಲರೂ ಎಚ್ಚರಗೊಳ್ಬೇಕಾಗಿದೆ. ಎಲ್ಲರೂ ಪ್ರಜ್ಞಾಹೀನ ಸ್ಥಿತಿಯೊಳಗಿದ್ದೀವಿ. ಭರ್ಜರಿ ಸರಾಯ ಕುಡಿದು ಮಲಗಿರ್ತಾರಲ್ಲ, ಹಂಗಿದಾರೆ ಜನ ಇವಾಗೆಲ್ಲ. ಅದು ಒಂಥರ ಒಂಥರ ಯಾವುದೋ ಭ್ರಮೆ ಒಳಗಡೆ ಮುಳುಗಿ ಹೋಗಿದ್ದಾರೆ ಜನ. ನಾವು ಸ್ವಲ್ಪ ಎಚ್ಚರಗೊಂಡು ನಮ್ಮ ಸಮಾಜ ಅಂತಂದ್ರೆ ಯಾವುದೋ ಒಂದು ಜಾತಿ ಅಂತಲ್ಲ, ನಾವೆಲ್ಲರೂ ಒಟ್ಟಾಗಿ ಆಲ್ ಇನ್ಕ್ಲೂಸಿವ್ ಥಿಂಕಿಂಗ್ ಥಿಂಕಿಂಗ್ ಅಂತ ಹೇಳ್ತೀವಿ. ಎಲ್ಲರನ್ನೂ ಒಳಗೊಂಡಂತೆ ನಾವು ಆಲೋಚನೆ ಮಾಡಬೇಕು. ಎಲ್ಲರನ್ನೂ ಒಳಗೊಂಡಂತೆ ನಾವು ನಮ್ಮ ದೋಣಿಹಳ್ಳಿಯಿಂದ ಪ್ರಾರಂಭ ಮಾಡಿ ಬೇನೆ ಒಂದು ಪಾದಯಾತ್ರೆ ಮಾಡಿದ್ವಿ. ಈ ಇಪ್ಪತ್ತೆಂಟನೇ ತಾರೀಕು ಮತ್ತೆ ಧಾರವಾಡದಿಂದ ಗರ್ಗ ಅಂತಂದೇಳಿ ಅಲ್ಲೊಂದು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ನಾವು ಈ ಚಳುವಳಿಗಳ ರೂಪದಲ್ಲಿ ಜನರನ್ನು ಎಚ್ಚರಿಸಬೇಕು. ನಮಗೆ ಎಂಥ ಸಮಾಜ ಬೇಕು, ಎಂಥದನ್ನ ಎಂಥ ಭವಿಷ್ಯ ಬೇಕು ಅನ್ನೋದನ್ನು ಕಟ್ಟೋದಕ್ಕೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕಾದಂಥ ಸಮಯ ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಕ್ಕೆ ಬಹಳ ಒಳ್ಳೆ ಸಮಯ ಇದೆ. ಇನ್ನು ನಮ್ಮ ಎಲ್ಲ ವ್ಯವಸ್ಥೆ ಒಂದು ಉತ್ತಮ ಸ್ಥಿತಿಗೆ ಹೋಗುವಂಥದ್ದಿದೆ. ನಾವೆಲ್ಲರೂ ಎಚ್ಚರಗೊಳ್ಳಬೇಕು ಅನ್ನೋಂಥ ಮಾತುಗಳನ್ನ ಹೇಳಿ ಈ ಎಲ್ಲ ಮುದ್ದು ಮಕ್ಕಳು ಈಗ ಸದ್ಯ ಹದಿನೆಂಟು ಜನ ಇದ್ದಾರಂತೆ ಶಾಲೆ ಒಳಗಡೆ.
ಆ ಹದಿನೆಂಟು ಜನರಿಗೂ ಕೂಡ ಮುಂದೆ ಭಾಳ ಒಳ್ಳೆ ಭವಿಷ್ಯ ಸಿಗಲಿ. ಅವ್ರನ್ನೆಲ್ಲರನ್ನು ಈ ಸ್ಕೂಲಿಗೆ ಸೇರಿಸಿರೋಂಥ ಅವರ ಪೋಷಕರೇನಿದ್ದಾರೆ, ಅವ್ರ ತಂದೆ ತಾಯಿಯಂದರು, ಪೋಷಕರು, ಅವ್ರಿಗೂ ಎಲ್ಲ ಯಶಸ್ಸು ಒಳ್ಳೇದಾಗಲಿ. ಜೊತೆಗೆ ಇಂಥ ಒಂದು ಕಾರ್ಯಕ್ರಮಕ್ಕೆಲ್ಲ ಬೆಂಬಲ ಕೊಡ್ತಾ ಇರೋಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಸದಸ್ಯರು ಹಾಗೂ ಈ ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳು, ಅಧ್ಯಕ್ಷರು ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ, ವಿಶೇಷವಾಗಿ ನಮ್ಮ ಮೇಷ್ಟ್ರಿಗೆ ಸುರೇಶ್ ಅವರಿಗೆ, ಸುರೇಶ್ ಅಲ್ಲ, ಸುರೇಶ್ ಅವರಿಗೂ ಕೂಡ ನಾನು ಒಂದು ಶುಭವನ್ನು ಹಾರೈಸಿ, ಇಲ್ಲಿ ನನ್ನನ್ನು ಇಂಥ ಒಂದು ಸುಂದರವಾದ ಸಮಾರಂಭಕ್ಕೆ ಕರೆದಿರೋದಕ್ಕೆ ಈ ಗ್ರಾಮಸ್ಥರೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲ ಸದಸ್ಯರೇನಿದ್ದಾರೆ ಅವರು ಕೂಡ ಆಸಕ್ತಿ ತಗೊಂಡಿದ್ದಾರೆ. ನಾನು ಕೂಡ ಕಾರಿಗ್ನೂರು, ನಮ್ಮ ಕಾರಿಗ್ನೂರು, ಕಾರಿಗ್ನೂರಿನಲ್ಲಿ ನಾವು ನಮ್ಮ ಎತ್ತು ಕಟ್ಟ ಜಾಗದಾಗ ಓದಿರೋ, ನಾನು ಕನ್ನಡ ಮೀಡಿಯಂ ಸ್ಕೂಲ್ನಾಗ ಓದಿದಂಥವನು. ಅದು ಎಸ್ ಎಸ್ ಎಲ್ ಸಿವರೆಗೂ ಕನ್ನಡ ಮೀಡಿಯಂನಾಗ ಓದಿದ್ದೆ. ಈಗ ಅಮೇರಿಕಕ್ಕೆ ಹೋದರೆ ಅಮೇರಿಕಾದವ್ರಿಗೆ ಇಂಗ್ಲೀಷ್ನಲ್ಲಿ ನಾನು ಪಾಠ ಮಾಡ್ತೀನಿ. ಈಗ ಇಲ್ಲಿರೋ ಯಾರೋ I A S ಆಫೀಸರ್ಗಳು ಯಾರೋ ಸಿಕ್ಕರೆ ಅವ್ರಿಗೂ ಕೂಡ ಪಾಠ ಮಾಡ್ತೀನಿ. ಅಷ್ಟೆಲ್ಲ ಪ್ರಜ್ಞೆ ಬಂದಿರೋದು ಹೆಂಗೆ ಅಂತಂದರೆ, ನಾವು ಕರ್ನ ಕಾರಿಗ್ನೂರಿನ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ, ಮಾಧ್ಯಮಿಕ ಶಾಲೆಯಲ್ಲಿ ಓದಿರೋದ್ರಿಂದ ನಮಗೆ ಆ ಥರದ್ದೊಂದು ಜ್ಞಾನ ಬಂದಿದೆ. ಈ ದೋಣಿಹಳ್ಳಿಯ, ನನಗೆ ದೋಣಿಹಳ್ಳಿ ಅಂದ ತಕ್ಷಣ ನಮ್ಮ ಚಂದ್ರಪ್ಪ ಗೌಡ್ರು ನೆನಪಾಗ್ತಾರೆ. ಅವ್ನು ಪಟೇಲ್ ಬಂದದ, ಪಾಟೀಲ್ ಬಂದದ ಇಲ್ಲ, ನಮ್ಮ ತಂದೆಯವ್ರ ಜೊತೆಗೆ ಚಂದ್ರಪ್ಪ ಗೌಡ್ರು ಭಾರಿ ಇರ್ತಿದ್ರು. ಆಮೇಲೆ ಭಾಳಷ್ಟು ಜನ ಮುಖಂಡರು ಇರ್ತಿದ್ರು. ನನಗೆ ಚಂದ್ರಪ್ಪ ಗೌಡ್ರದ್ದು ಹೆಚ್ಚು, ಯಾಕಂದ್ರೆ ಗಲಾಟೆ ಜಾಸ್ತಿ ಮಾಡ್ತಿದ್ರು. ಹಂಗಾಗಿ ಚಂದ್ರಪ್ಪ ಗೌಡ್ರದ್ದು ನೆನಪೈತಿ. ದೋಣಿಹಳ್ಳಿಯಿಂದ ಒಂದು ಹೊಸ ಸಂಚಲನ ಮೂಡಲಿ ಅಂತಂದೇಳಿ ಹಾರೈಸಿ ನಿಮ್ಗೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.